ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ಕುರಿತು ಹಲವಾರು ವಿಷಯಗಳನ್ನ ನಾವು ತಿಳ್ಕೊಂಡಿದ್ವಿ. ಅದರಲ್ಲಿ ತುಂಬಾ ಬಹಳ ಮುಖ್ಯವಾಗಿ ವರಮಹಾಲಕ್ಷ್ಮಿ ದೇವಿಗೆ ಕೆಂಪಾರತಿಯನ್ನು ಮಾಡುವ ಸರಿಯಾದ ವಿಧಾನವನ್ನು ನಾವು ತಿಳ್ಕೊಬೇಕಾಗುತ್ತೆ. ಆದ್ದರಿಂದ ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ಯಾವ ರೀತಿ ಕೆಂಪು ಆರತಿ ಅಥವಾ ದೃಷ್ಟಿ ಆರತಿಯನ್ನು ಮಾಡಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ದೃಷ್ಟಿಯನ್ನು ತೆಗಿಬೇಕು ಅಂತ ಸಂಪೂರ್ಣವಾದ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ.
ಕೆಲವೊಬ್ಬರು ಈ ದೃಷ್ಟಿ ಆರತಿಗೆ ಸುಣ್ಣನ ಹಾಕ್ತಾರೆ, ಆದರೆ ಈ ರೀತಿಯಾದಂಥ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ದೃಷ್ಟಿ ಆದರೆ ಅಥವಾ ಬೇರೆ ರೀತಿಯಲ್ಲಿ ದೃಷ್ಟಿ ತೆಗೆಯೋದಾದರೆ ಸುಣ್ಣ ಮತ್ತು ಅರಿಶಿಣನ ಹಾಕಿ ದೃಷ್ಟಿ ತೆಗಿತಾರೆ. ಆದರೆ ದೇವರಿಗೆ ನಾವು ಮಾಡುವಂತಹ ದೃಷ್ಟಿ ಆರತಿ ಅಥವಾ ಕೆಂಪಾರತಿ ಅಂತ ಏನು ಹೇಳ್ತೀವಿ, ಅದಕ್ಕೆ ನಾವು ಸುಣ್ಣನ ಹಾಕೋದಕ್ಕೆ ಹೋಗಬಾರ್ದು. ನಾವಿಲ್ಲಿ ಅರಿಶಿಣ ಮತ್ತು ಕುಂಕುಮವನ್ನು ನಾವಿಲ್ಲಿ ಕೆಂಪಾರತಿಯನ್ನಾಗಿ ಮಾಡಬೇಕಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದಾಗ ಸಾಯಂಕಾಲ ಸಮಯದಲ್ಲಿ ಅಂದರೆ ನೈಟ್ ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಮುತ್ತೈದೆಯರಿಗೆಲ್ಲ ನಾವು ಅರಿಶಿಣ ಕುಂಕುಮ ಕೊಟ್ಟ ಆದಮೇಲೆ ಅವರೆಲ್ಲ ಹೋದಾದ್ಮೇಲೆ ದೇವರಿಗೆ ಅಂದರೆ ವರಮಹಾಲಕ್ಷ್ಮಿಗೆ ದೃಷ್ಟಿ ತೆಗೆಯೋದಕ್ಕೆ ಈ ಆರತಿಯನ್ನು ನಾವು ಮಾಡ್ತೀವಿ. ಅಂದರೆ 9 ಗಂಟೆಯಿಂದ 10 ಗಂಟೆ ಒಳಗಡೆ ಇದನ್ನು ಆರತಿಯನ್ನು ಮಾಡಬೇಕಾಗುತ್ತೆ. ಅದಕ್ಕೆ ನಾವಿಲ್ಲಿ ಫಸ್ಟು ಒಂದು ಹಿತ್ತಾಳೆ ತಟ್ಟೆ ಅಥವಾ ತಾಮ್ರ ಅಥವಾ ಬೆಳ್ಳಿ ತಟ್ಟೆಯನ್ನು ತೊಗೊಬೇಕಾಗುತ್ತೆ. ಚಿಕ್ಕದೇ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದಾದಮೇಲೆ ಸ್ವಲ್ಪ ಅರಿಶಿಣನ ನಾವು ಈ ಥರ ನೀರೊಳಗಡೆ ಈ ಥರ ಕಲಿಸ್ಕೊಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಕುಂಕುಮನೂ ಕೂಡ ನಾವಿಲ್ಲಿ ಹಾಕೊಬೇಕಾಗತ್ತೆ. ಕುಂಕುಮ ಹಾಕೋದ್ರಿಂದ ನೀರು ತುಂಬ ಚೆನ್ನಾಗಿ ಕೆಂಪಾಗಿ ಬರುತ್ತೆ. ನೀವು ಅರಿಶಿಣಗಿಂತನೂ ಕುಂಕುಮನೇ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಲರಾಗಿ ಬರುತ್ತೆ. ತುಂಬ ಚೆನ್ನಾಗಿ ಈ ಥರ ರೆಡ್ಡಾಗಿ ಕಲರ್ ಬರಬೇಕು, ಆವಾಗಲೇ ಅದು ದೃಷ್ಟಿ ಅರಿಯೋದು ಅಂತ ಹೇಳ್ತಾರೆ. ಆದ್ದರಿಂದ ಕುಂಕುಮನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಕಲರ್ ಬರಬೇಕು. ಕೆಲವೊಬ್ಬರು ಸುಣ್ಣನ ಹಾಕ್ತಾರೆ ಕಲರ್ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಸುಣ್ಣ ಹಾಕ್ಬೇಡಿ. ದೇವರಿಗೆ ನಾವು ವಿಶೇಷವಾಗಿ ಆರತಿ ಮಾಡ್ಬೇಕಾದ್ರೆ ಅರಿಶಿಣ ಮತ್ತು ಕುಂಕುಮನ ಈ ಥರ ಮಿಕ್ಸ್ ಮಾಡಿಕೊಂಡೇ ಹಾಕಬೇಕು. ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ನೋಡಿ ಈ ಥರ ಆದಮೇಲೆ ಎರಡು ಬೆಳ್ಳಿ ದೀಪಗಳನ್ನ ತಗೊಳ್ಳಿ. ತುಪ್ಪದ ದೀಪ ಅಂತ ಹೇಳ್ತೀವಲ್ಲ ಅದು. ಈ ಥರ ತುಪ್ಪದ ದೀಪ ಇಲ್ಲ ಅಂತಂದರೆ ಪರವಾಗಿಲ್ಲ, ನಿಮಗೆ ಮಾಮೂಲಿ ನಿಮ್ಮಲ್ಲಿರುವಂಥ ಹಿತ್ತಾಳೆ ದೀಪ ಅಥವಾ ತಾಮ್ರದ ದೀಪಗಳನ್ನೇ ನೀವಿಲ್ಲಿ ಯೂಸ್ ಮಾಡ್ಕೊಬೋದು. ಇದು ಇರಲಿಲ್ಲ ಅಂದರೆ ಎರಡು ಮಣ್ಣಿನ ದೀಪಗಳಿಂದ ನೀವು ದೃಷ್ಟಿ ಆರತಿನ ಮಾಡ್ಕೊಬೋದು. ನೋಡಿ ಈಗ ದೀಪಗಳಿಗೆ ಈ ಥರ ಅರಿಶಿನ ಕುಂಕುಮದಿಂದ ನೀವಿಲ್ಲಿ ಅಲಂಕಾರನ ಮಾಡ್ಕೊಬೇಕಾಗುತ್ತೆ. ಯಾವುದೇ ದೀಪ ತಗೊಳ್ಳಿ, ಮಣ್ಣಿನ ದೀಪ ಆಗಿರ್ಬೋದು, ಹಿತ್ತಾಳೆ ದೀಪ ಆಗಿರ್ಬೋದು, ಎರಡನ್ನ ತಗೊಬೇಕಾಗುತ್ತೆ. ಇಲ್ಲಿ ದೀಪಗಳನ್ನ ಎರಡು ದೀಪಗಳನ್ನ ತಗೊಂಡು ಅದಕ್ಕೆ ಅರಿಶಿನ ಕುಂಕುಮನ ಸಂಪೂರ್ಣವಾಗಿ ಈ ಥರ ಅಲಂಕಾರನ ಮಾಡಿಕೊಂಡು ನಾವು ಅದರಿಂದ ನಾವು ಈ ಥರ ದೃಷ್ಟಿನ ತೆಗೆಯೋದ್ರಿಂದ ಅದು ತುಂಬಾ ಬೇಗನೆ ಅದು ದೃಷ್ಟಿ ಅನ್ನೋದು ಅರಿಯುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ಬರು ಒಂಟಿ ದೀಪನ ದೃಷ್ಟಿ ಆರತಿಗೆ ಇಟ್ಕೊಂಡು ತೆಗಿತಾರೆ. ಈ ಥರ ಮಾಡಬೇಡಿ, ಎರಡು ಜೋಡಿ ದೀಪನೇ ತಗೊಬೇಕು. ಮತ್ತು ಇದಕ್ಕೆ ತುಪ್ಪದ ಬತ್ತಿಯನ್ನು ನಾವು ಹಾಕೊಬೇಕು. ಅಂದರೆ ತುಪ್ಪದಲ್ಲಿ ನೆನೆಸಿರೋ ಒಂದು ಬತ್ತಿ ಹಾಕ್ಬಾರ್ದು, ಒಂದು ದೀಪಕ್ಕೆ ಎರಡು ಬತ್ತಿಗಳನ್ನ ಹಾಕಿ ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ತುಪ್ಪದ ಬತ್ತಿನ ನಾವು ಈ ಥರ ಮಾಡಿಕೊಂಡು ಇಲ್ಲಿ 4 ಬತ್ತಿಗಳಿವೆ. ಇದನ್ನು ಎರಡು ದೀಪಗಳಿಗೆ ಎರಡೆರಡು ಹಾಕಿದ್ದೀವಿ. ಇದೇ ಥರನೇ ಮಾಡಬೇಕು, ಒಂದೊಂದು ಬತ್ತಿ ಹಾಕಿ ಯಾವತ್ತೂ ಇಡಬೇಡಿ. ನೀವು ಈ ಥರ ತುಪ್ಪದ ಬತ್ತಿ ಹಾಕಿಲ್ಲ, ಮಾಮೂಲಿ ದೀಪಕ್ಕೆ ಹಾಕ್ತಿರಲ್ಲ ಅದೇ ಬತ್ತಿ ಆದರೂ ಪರವಾಗಿಲ್ಲ, ಅದನ್ನೇ ನೀವು ಡಬಲ್ ಬತ್ತಿನ ಹಾಕಿ ನೀವು ಹಚ್ಚಬೇಕು. ಅದಾದಮೇಲೆ ನೋಡಿ ಇಲ್ಲಿ ಒಂದು ಕೆಂಪು ಹೂವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಕೆಂಪಾರತಿಗೆ ಕೆಂಪು ಹೂವನ್ನೇ ಇಟ್ಕೊಳ್ಳಿ, ಯಾಕಂದರೆ ಕೆಂಪು ಅನ್ನೋದು ಒಂದು ದೃಷ್ಟಿಯ ಒಂದು ಬೇಗನೆ ಒಂದು ತೆಗೆಯುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಒಂದು ಹೂವನ್ನು ಇಟ್ಕೊಳ್ಳಿ. ಬೇಕಾದ್ರೆ ನೀವು ಇಲ್ಲಿ ಒಂದು ವೀಳ್ಯದೆಲೆನೂ ಕೂಡ ಇಟ್ಕೊಬೋದು, ಯಾಕಂದರೆ ವೀಳ್ಯದೆಲೆಯಲ್ಲೂ ಕೂಡ ದೃಷ್ಟಿನ ತೆಗಿತಾರೆ. ಆದ್ದರಿಂದ ನೋಡಿ ಈ ಥರ ಹೂವು ಮತ್ತು ವೀಳ್ಯದೆಲೆ ಎರಡನ್ನೂ ಇಟ್ಕೊಂಡು ತೆಗಿಬೋದು. ನಮ್ಮನೆ ಸಂಪ್ರದಾಯದಲ್ಲಿ ನಾವು ಹೂವನ್ನು ಅಷ್ಟೇ ನಾವಿಲ್ಲಿ ಇಟ್ಟು ತೆಗೆಯೋದು. ಆದ್ದರಿಂದ ನಿಮಗೆ ಇಷ್ಟೊಂದು ತೋರಿಸಿದ್ದೀನಿ. ಇದನ್ನು ನೀವು ಸಾಯಂಕಾಲ ಅಂದರೆ ನೈಟ್ ತೆಗಿಬೇಕಾಗುತ್ತೆ. ಅಂದರೆ ಮುತ್ತೈದೆಯರೆಲ್ಲ ಬಂದು ಹೋದಾದ್ಮೇಲೆ ನೀವು ಇದನ್ನು ಆರತಿಯನ್ನು ಎತ್ತಬೇಕಾಗುತ್ತೆ. ನಿಮ್ಮ ಮನೇಲಿ ನೀವು ಒಬ್ಬರೇ ಬೇಕಾದ್ರೂ ತೆಗಿಬೋದು, ಅಥವಾ 5 ಜನ ಮುತ್ತೈದೆಯರ ಕೈಲಿಂದನೂ ಇದನ್ನು ತೆಗಿಸ್ಬೋದು. ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಹೇಗಿರುತ್ತೋ ಆ ಥರನೇ ನೀವು ಆಚರಣೆ ಮಾಡಿ. ನಾವು ಇದನ್ನು ವರಮಹಾಲಕ್ಷ್ಮಿ ಕುಣಿಸಿದಂಥ ನೈಟು ಅರ್ಶಿನ ಕುಂಕುಮ ತೊಗೊಂಡೋಗ್ತಾ ಇದ್ದಾರಲ್ಲ ಮುತ್ತೈದೆಯರು, ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾರಲ್ಲ, ಅದಾದಮೇಲೆ ನಾವು ತೆಗಿತೀವಿ. 5 ಜನ ಏನಾರ ಮುತ್ತೈದೆಯರು ಏನಾರ ಅವಾಗ ಸಿಕ್ಕಿದ್ರೆ ನಾವು ಅವ್ರ ಕೈಲೇ ಎತ್ತಿಸ್ತೀವಿ, ಅಥವಾ ನಾವು ನಮ್ಮ ಮನೇಲಿ ಯಾರು ಇರ್ತೀವಿ ಅವರೇ ಕೂಡ ಎತ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಇದು ಸರಿಯಾದ ಕ್ರಮ. ದೃಷ್ಟಿ ಆರತಿ ಅಂತ ಏನು ಹೇಳ್ತೀವಿ, ಕೆಂಪಾರತಿ. ಇದೇ ರೀತಿಲಿ ಅರಿಶಿನ ಕುಂಕುಮ ಹಾಕ್ಕೊಂಡು 2 ತುಪ್ಪದ ಆರತಿಗಳನ್ನ ಈ ಥರ ಮಾಡಿಕೊಂಡು ಇದರಿಂದ ನಾವು ದೇವರಿಗೆ ಎಡದಿಂದ ಬಲಕ್ಕೆ ನಾವು 3 ಸತಿ ದೃಷ್ಟಿನ ತೆಗೆದು ತಿರ್ಗಾ ತಲೆಯಿಂದ ಕೆಳಗಡೆಗೆ ನಾವು 3 ಸತಿ ಇದನ್ನು ನೀವಳಿಸ್ತೀವಿ. ಅದಾದಮೇಲೆ ಬಲಗೈಯಿಂದ ಬೆರಳಿಂದ ಇದನ್ನು ನೀರನ್ನ ಅದ್ದಿ, ಅಂದರೆ ಸ್ವಲ್ಪ ದೀಪ ಉರಿಯುತ್ತಿರುವಂಥ ದೀಪಕ್ಕೆ ಇದನ್ನು ಸ್ವಲ್ಪ ಮುಟ್ಸ್ಬೇಕಾಗುತ್ತೆ. ಮುಟ್ಸಾದ್ಮೇಲೆ ಅದರಿಂದ ಬಂದಿರುವಂಥ ಸ್ವಲ್ಪ ಕಪ್ಪು ಮಸಿನ ನಾವಿಲ್ಲಿ ದೇವರಿಗೆ ಬಲಭಾಗದಲ್ಲಿ ಇಡಬೇಕಾಗುತ್ತೆ. ಇಷ್ಟೇ ಆರತಿ ಎತ್ತುವಂಥ ವಿಧಾನ ನಮ್ಮ ಪದ್ಧತಿಯಂತೆ ನಾನು ಕೆಂಪಾರತಿ ಮಾಡುವ ವಿಧಾನನ ಹೇಳಿದ್ದೇನೆ. ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.